ಅಮ್ಮ ಅಮ್ಮ ಎಲ್ಲಮ್ಮ ತಿಪ್ಪೆ ಬನ್ನಿ. ಇನ್ನೂ ಬರ್ಲಿಲ್ಲ ಕಣೆ, ನಾನು ಅವನ್ನೇ ಕಾಯ್ತಾ ಇದ್ದೀನಿ. ಹಾ, ಊಟ ಮಾಡ್ದೆ ನೀನು? ಹುಡುಗರು ಮನೆ ಕಂಡ್ವಾ? ಹ್ಞೂ ಅಮ್ಮ, ಮನೆ ಕಂಡವ್ರೆ. ಹ್ಞೂ ಅಲ್ಲಮ್ಮ, ಆ ಲಸ್ಮಕ್ಕೊಂದು ಅದೇ ಮುಸ್ಕಿನ ಜೋಳದ ಹಸಿ ಎಲ್ಲನ ಸುಟ್ಟೋಯ್ತಂತಲ್ಲ, ಯಾರು ಬೆಂಕಿ ಇಕ್ಕಿದ್ದು ಅಂತನ ಗೊತ್ತಾಯ್ತಾ? ಹೆಂಗ್ ಬೆಂಕಿ ಇಕ್ಕಿದ್ದು ಅಂತನಾದ್ರೂ ಗೊತ್ತಾಯ್ತಾ? ಹಾ, ಅಯ್ಯೋ ಏನು ಗೊತ್ತಿಲ್ಲ ಕಣೆ, ಅದ್ ಹೆಂಗ್ ಬಿಕ್ಕಿ ಬಿತ್ತೋ ಏನ್ ಕತ್ತಿಯೋ. ಅಲ್ಲ ಲಸ್ಮಕ್ಕ ಗಂಡನ ಮನೆ ಕರ್ಕೊಂಬಂದು ಮಗ್ಳಕ್ ಮನಿಸ್ಕೊಂಡವಳೆ, ಇನ್ನೇನಾಗುತ್ತೆ ಹೇಳು? ಹಾ, ಎಲ್ಲ ಯಾರು ಬೆಂಕಿ ಇಕ್ಕಿರೋ ಏನ್ ಕತ್ತಿಯ, ಅಥವಾ ಕಾಡ್ಗಿಚ್ಚೆ ಬಂದ್ಬಿತ್ತು ಅಥವಾ ಏನಾಯ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಮನೆಗೆ ಬಂದ್ ಮನೆ ಕೆಣ ಸೀನಪ್ಪ, ಅದಕ್ಕೆ ಬೆಂಕಿ ಬಿದ್ದು ಎಲ್ಲ ಉರ್ದೋಗೈತೆ. ಅಲ್ಲ ಅಲ್ಲೇ ಇದ್ದಿದ್ರೆ ಹೆಂಗೋ ನೋಡ್ಕೊಂಡು ನೀರ್ ಗೀರ್ ಒಯ್ದು ಆರಿಸ್ಬೋದಾಗಿತ್ತ? ಹಾ, ಅಷ್ಟು ತಲೆ ಇಲ್ಲ ನೋಡ ಲಕ್ಷ್ಮಿಗೆ. ಹಾ, ಗಂಡನ ಮನೆ ಕರ್ಕೊಂಡೋಗಿ ಮನಿಸ್ಕೊಂಡವಳೆ, ಸರಿಯಾಗಿ ಆಗೈತೆ ತಗ. ಹಾ, ಅದ್ ಹೆಂಗ್ ಬೆಂಕಿ ಹತ್ಕಂತಂತನೂ ಗೊತ್ತಿಲ್ಲ. ಅದಕ್ಕೇನೆ ಗಂಡನು ಅತ್ತೆನು ಸರಿಯಾಗಿ ಉಗ್ದೇವ್ರೆ ಲಕ್ಷ್ಮಿಗೆ. ಹಾ ಹೌದಾ? ಅಯ್ಯೋ, ಈ ವಿಷಯ ಕೇಳಿ ನನ್ಗಂತೂ ತುಂಬಾ ಸಂತೋಷ ಆಯ್ತು. ಹಾ, ಎಲ್ಲದಾಗನು ನಾನೇ ಗೆಲ್ತೀನಿ ಅಂತ ನಮ್ಮ ಮೇರಿಯಾಳು. ಈಗ ನೋಡು ಸರಿಯಾಗೈತೆ ಅವಳಿಗೆ. ಅಹಂಕಾರಕ್ಕೆ ಸರಿಯಾಗಿ ಪೆಟ್ಟು ಬಿದ್ದಿರುತ್ತೆ ಇವಾಗ. ಈಗ್ಲಾದ್ರೂ ಒಂದಿಟ್ಟು ಕಮ್ಮಿ ಆಗುತ್ತೋ ಇಲ್ವೋ ಅವಳ ಅಹಂಕಾರ? ಹಾ, ಕಮ್ಮಿ ಆಗೇ ಆಗುತ್ತೆ. ಹಾ, ಎಲ್ಲಾರು ಮಕ್ಕು ಉಗ್ದಿರ್ತಾರೆ, ನಿನ್ನಿಂದನೇ ಹಿಂಗಾಗಿರೋದು ಅಂತಾನೆ. ಓ ನಮ್ಮ ಅವಳಿಗಂತೂ ಸರಿಯಾಗಿ ಆಗಿರುತ್ತೆ. ನನ್ಗೂನು ಕೇಳಿ ತುಂಬಾ ಸಂತೋಷ ಆಯ್ತು, ಅವಳ ಅಹಂಕಾರ ಈಗ್ಲಾದ್ರೂ ಅಡಗುತ್ತಲ್ಲ ಅಂತಾನ. ಹಾ, ಈಗ ಗಂಡನೂ ಮಕ್ಕುಗ್ದೇವನಂತೆ ಸರಿಯಾಗಿ ಮಾತಾಡ್ಸಲ್ವಂತೆ. ಹಾ, ಇಷ್ಟ ದಿನನ ನನ್ನ ಹೆಂಡತಿ ಬುದ್ಧಿವಂತೆ, ಅವಳು ಹೇಳಿದ್ದೆಲ್ಲ ಕೇಳಿದ್ರೆ ನನಗೆ ಒಳ್ಳೇದು, ಹಂಗೆ ಹಿಂಗೆ ಅಂತ ನಾ ಹೇಳ್ಕೊಂಬರೋನು. ಈಗ ಗಂಡ ಹೆಂಡತಿ ಇಬ್ರು ದೂರ ದೂರ, ನಾನೊಂದು ತೀರ ನೀನೊಂದು ತೀರ ಅನ್ನಂಗೆ ಆಗ್ಯದಾರೆ. ಹಾ ಹೌದಮ್ಮ, ಈ ಊರಾಗೆ ಅವಳ ಅವಳ ಅಹಂಕಾರ ಅಡ್ಗೈತಿ. ಇನ್ನ ಈ ಸೂಜಿ ಒಬ್ಳು ಮೆರಿತಾ ಇದ್ದಾಳೆ, ಇದ್ಯಾವ್ದೋ ಉಪ್ಪಿನಕಾಯಿ ಆರ್ಡರ್ ಸಿಕ್ಕೈತಿ ಅಂತನ. ಹೆಂಗಾದ್ರೂ ಮಾಡಿ ಇವತ್ತು ನೀನು ಹೋಗ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ಬಾರಮ್ಮ. ಅಯ್ಯೋ, ನಾನು ಈ ಹುಡುಗರು ಇಲ್ದಿದ್ರೆ ನಾನೇ ಬಂದ್ಬಿಡ್ತಿದ್ದೆ, ಏನ್ ಮಾಡ್ತೀಯ, ಹುಡುಗರು ನೋಡ್ಕೋಬೇಕು ಅಂತನ ಸುಮ್ನಾಗಂಗಾಗೈತಿ. ನೀನು ತಿಪ್ಪಿನ ಕರ್ಕೊಂಡು ಹೋಗು ಬೆಂಗಳೂರಿಗೆ. ಹಾ, ಎತ್ಲಾಗ ಹೋಗೋದು ಏನ್ ಕತೆ ಎಂದು ನಾನು ಹೋಗಿಲ್ಲ ಕಣಿ ನೇತ್ರ. ಆ ಬೆಂಗಳೂರು ಗಿಂಗ್ಳೂರ್ಗೆ ಎಲ್ಲಿ ಅಂತ ಹುಡಿಕೊಂಡು ಹೋಗೋದು? ಹಾ, ಅಯ್ಯೋ ಅಮ್ಮ, ಇಲ್ಲೇ ಪೀಣಿ ಅದಕ್ಕಂತೆ ಐತಂತೆ ಅದು ಮಾರಿ ಮುತ್ತು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಅಂತನ. ಹ್ಮ್, ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಅವ್ರ ಹೆಸರು ಆ ಓನರ್ ಹತ್ರ ಮಾತಾಡ್ರಿ. ಹೇ, ಹಿಂಗೆ ಏನೋ ಆರ್ಡರ್ ಕೊಟ್ಟಿದ್ದೀರಂತಲ್ಲ ನೀವು, ಅದನ್ನ ಯಾವುದೇ ಕಾರಣಕ್ಕೂ ಕೊಡಕ್ ಹೋಗ್ಬೇಡ್ರಿ. ಅವಳೆಲ್ಲ ಮಾಡೋದು ಅದು ಉಪ್ಪಿನಕಾಯಿನ ಯಾರೋ ಬೇರೆ ಮಾಡ್ತಾರೆ. ಅವಳದು ನಕಲಿ ಉಪ್ಪಿನಕಾಯಿ ಎಲ್ಲನ ಅದು ಇದು ಬೆರೆಸ್ತಾಳೆ, ಸರಿಯಾಗಿ ಮಾಡಲ್ಲ. ಎಲ್ಲ ಕೊಳತೋಗಿರೋ ಮಾವಿನಕಾಯಿ, ಕೊಳತೋಗಿರೋ ಎಳ್ಳಿಕಾಯಿ, ನಿಂಬೆಕಾಯಿ ಎಲ್ಲ ತಂದು ಮಾಡ್ತಾಳೆ. ಯಾ- ಅದ್ರಾಗೆ ಏ, ಹುಳ ಗಿಳ ಎಲ್ಲ ಇದ್ರೂ ತೆಗ್ದಾಕಲ್ಲ, ಅಚ್ಚುಕಟ್ಟಿಲ್ಲ ಅವ್ರು ಮಾಡೋದು ಅಂತನ ಹೇಳು. ಹ್ಮ್, ಅವ್ರು ಯಾರ ಅಂಗಡಿಯವರು ನಿಮಗೆ ಸುಳ್ಳು ಹೇಳಿದಾರೆ, ಯಾವ್ದೋ ಉಪ್ಪಿನಕಾಯಿ ತೋರಿಸ್ಬಿಟ್ಟು ದೇವಿ ಉಪ್ಪಿನಕಾಯಿ ಅಂತ ಸುಳ್ಳು ಹೇಳಿದಾರೆ. ಎಲ್ಲ ಅವಳು ದುಡ್ಡು ಕೊಟ್ಟವಳ ಅಂಗಡಿಯವ್ರಿಗೆ, ಯಾರನ ಇದ್ರೆ ದೊಡ್ಡ ಫ್ಯಾಕ್ಟ್ರಿಯವರು ಹೇಳ್ರಿ ಅಂತನ ಅವಳೇ ದುಡ್ಡು ಕೊಟ್ಟಿಲ್ಲ ನಾ ಹೇಳ್ಸಿದಾಳೆ ನಿಮಗೆ, ನೀವು ಅವಳಿಗೆ ಮಾತ್ರ ಕೊಡಕ್ ಹೋಗ್ಬೇಡ್ರಿ ಆರ್ಡರ್ನ ಅಂತನ ಹೇಳು, ಹೇಳ್ತೀನಿ. ಹಾ.
ಹೌದಾ? ಅಯ್ಯೋ, ಈ ನಾನು ಎಂದೂ ಹೋಗಿಲ್ವಲ್ಲಮ್ಮ ಬೆಂಗಳೂರಿಗೆ, ನನಗೆ ಭಯವಾದಂಗೆ ಆಗುತ್ತಮ್ಮ. ಅಲ್ಲಿ ಬೇರೆ ಹೊಸ ಬಸ್ಸು ಲಾರಿ ಎಲ್ಲ ಓಡಾಡ್ತಿರ್ತವೆ, ಎಲ್ಲಿ ಹುಡಿಕೊಂಡು ಹೋಗೋದು? ಎಲ್ಲನ ತಪ್ಪಿಸ್ಕೊಂಡ್ರಾತು, ಏನು ಮಾಡಿರಾತು, ಹಾಂ ಹೆಂಗೆ ಹೋಗೋದು ಅಂತಲೇ ಗೊತ್ತಾಗಲ್ಲ ಹೋಗತ್ತ. ನನಗಂತೂ ಭಯವಾದಂಗೆ ಆಗ್ತೈತಿ. ನೀನು ಬಂದಿದ್ರೆ ಚೆನ್ನಾಗಿರೋದಮ್ಮ. ಏನು ಮಾಡ್ತೀಯ, ಹುಡುಗರು ಇದ್ದಾವೆ, ಹುಡುಗರ್ನ ಬಿಟ್ಟು ಬರೋಕ್ಕಾಗಲ್ಲ ನೀನು. ಹಾಂ, ಅಯ್ಯೋ ಈಗ ಹೆಂಗೆ ಹೋಗೋದು? ಏ ಹೋಗ್ಲಿ ಬಿಡಮ್ಮ ಅತ್ತ, ಅವರೇ ಇಲ್ಲಿಗೆ ಯಾವಾಗಾದ್ರೂ ಬರ್ತಾರಲ್ಲ, ಆವಾಗ ನಾವೇ ಮಾತಾಡ್ಬಿಟ್ಟು ಹೆಂಗಾದ್ರೂ ಮಾಡಿ ಇದನ್ನ ನಿಲ್ಲಿಸ್ಬಿಡೋಣ. ಆ ಕೊಡ್ಬೇಡ್ರಿ ಉಪ್ಪಿನಕಾಯಿ ಮಾಡಕ್ಕೆ ಇವ್ರಿಗೆ ಅಂತ ಹೇಳ್ಬಿಟ್ಟು ಹೇಳೋಣ. ಅಯ್ಯೋ ಅಮ್ಮ, ನಾನು ಬರ್ತೀನಿ, ಶಿರಾವರೆಗೂ ಬಂದು ಬಸ್ ಹತ್ಸಿ ಬರ್ತೀನಿ. ಆ ಕಂಡಕ್ಟರ್ಗೆ ಹೇಳ್ತೀನಿ, ತಿಪ್ಪೇನು ಬರ್ತಾನಲ್ಲ ನಿನ್ ಜೊತೆ, ನೀನೇನು ಒಬ್ಬಳೇ ಹೋಗ್ತಾ ಇಲ್ಲ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಆ, ನಾನು ಬರ್ತಿದ್ದೆ, ಏನ್ ಮಾಡ್ತೀಯ, ಆ ಹುಡುಗರು ಇಲ್ದಿದ್ರೆ ಬರ್ಬೋದಾಗಿತ್ತು.
ಅಮ್ಮೋರೆ ಅಮ್ಮೋರೆ ಯಾಕೆ ಬರಕ್ಕೆ ಹೇಳಿದ್ರಿ? ಹಾಂ
ತಿಪ್ಪೆ ಬಂದ? ನೇತ್ರಮ್ಮ, ಏನ್ ಹೇಳ್ಬೇಕು ಹೇಳಮ್ಮ. ಏನೂ ಇಲ್ಲ ತಿಪ್ಪೆ, ನಡಿ ಸ್ವಲ್ಪ ಆ ಕಡೆ ಹೋಗಿ ಮಾತಾಡ್ಬೇಕು, ಇಲ್ಲಿ ಯಾರಾದ್ರೂ ಕೇಳಿಸ್ಕೊಂಡ್ರೆ ಕಷ್ಟ. ಹ್ಮ್
ಹೌದಾ? ಏನಮ್ಮೋರೆ ಅಂಥದ್ದು ಗುಟ್ಟಾಗಿರೋ ವಿಷಯನಾ?
ಹ್ಞೂ ಕಣ, ಗುಟ್ಟಾಗಿರೋ ವಿಷಯ ತಾನೆ, ಇಲ್ದಿದ್ರೆ ಇಲ್ಲೇ ಹೇಳ್ತಿದ್ವಿ. ಹ್ಮ್
ಸರಿ ಆಯ್ತು ಬನ್ನಿ. ಅಮ್ಮೋರೆ ಈಗ ಹೇಳಿ, ಇಲ್ಲಿ ಯಾರೂ ಇಲ್ಲ, ಯಾರು ಬರೋದು ಇಲ್ಲ, ಸುತ್ತಮುತ್ತ ಯಾರೂ ಇಲ್ಲ, ಏನು ವಿಷಯ?
ಏನಿಲ್ಲ ಕಣ ತಿಪ್ಪೆ, ಇವತ್ತು ನಮ್ಮ ಅಮ್ಮ ನೀನು ಬೆಂಗಳೂರಿಗೆ ಹೋಗಿ ಒಂದ್ ಕೆಲಸ ಮಾಡ್ಕೊಂಡ್ ಬರ್ಬೇಕು.
ಹಾ ಬೆಂಗ್ಳೂರ್ಗ? ಯಾಕಮ್ಮೋರೆ? ಅಯ್ಯೋ ಅದು ಎಲ್ಲೈತಿ ಅಂತನೂ ನಾನು ನೋಡಿಲ್ಲ. ನಾನು ಹೆಂಗೆ ಬೆಂಗ್ಳೂರ್ಗೆ ಹೋಗೋಕ್ಕಾಗುತ್ತೆ ಅಮ್ಮೋರೆ? ನಾನು ಹೋಗಲ್ಲಪ್ಪ, ಅಯ್ಯೋ ನನಗೆ ಭಯವಾದಂಗೆ ಆಗುತ್ತೆ ಅಲ್ಲಿಗೆ ಹೋಗೋಕ್ಕೆ.
ಅಯ್ಯೋ ಛೆ, ನೀನೇನೋ ನೀನು ಎದ್ರಕಂತಿ, ಅಮ್ಮ ನೀನು ಎದ್ರಕಂತೈತೆ, ಹಿಂಗಾದ್ರೆ ಯಾರು ಹೋಗ್ತಾರೆ? ಹಾ
ಅಲ್ಲ ಅಮ್ಮೋರೆ, ಈಗ ಯಾಕೆ ಹೋಗ್ಬೇಕು ಬೆಂಗ್ಳೂರಿಗೆ? ಏನು ಕೆಲಸ ಐತೆ? ಹಾಂ ಏನಿದೆ ಅಂತ ಹೇಳ್ರಿ. ಅಯ್ಯೋ ಈಗ ಅಲ್ಲ, ಬೆಂಗ್ಳೂರಿಗೆ ಹೋದ್ರೆ ಸಾಹುಕಾರ ಕೇಳ್ತಾರಲ್ಲ, ಅವ್ರಿಗೆ ಏನೋ ಹೇಳೋದು? ಹಾಂ ಅವ್ರಿಗೆ ಹೇಳ್ಬೋದು, ಸಾಹುಕಾರರು ಹೆಂಗೂ ಹೋಗಿದ್ದಾರೆ, ಅವರೇ ಹೋಗ್ತಾ ಇದ್ರು, ಅದೇನು ಕೆಲಸ ಇದ್ರು ಅಮ್ಮೋರು ಅವರು ಹೋಗಿ ಮುಗಿಸ್ಕೊಂಬರೋರು. ಅವರಾದ್ರೆ ಒಂದು ಎರಡು ಸರಿ ಮೂರು ಸರಿ ಹೋಗಿ ಬಂದವ್ರೆ. ಹಾಂ
ಏ ನೀನು ಒಂದ್ಸಲ ಹೋಗಿದ್ದಲ್ಲ ಅಪ್ಪನ ಜೊತೆಗೆ ಯಾವಾಗ ಯಾವಾಗ್ಲನ? ಹಾ ಅಲ್ಲಿ ಮರ್ತ್ಬಿಟ್ಟ?
ಹೋಗಿದ್ದೆ ಅಮ್ಮೋರೆ, ಆದರೆ ಒಂದೇ ಒಂದ್ಸಲ ಅದಾಲೆ ಸ್ಯಾನೆ ವರ್ಷ ಆಯ್ತು, ಮರ್ತಂಗಾಗ್ಬಿಟ್ಟೈತೆ, ಎಲ್ಲಿ ಏನು ಅಂತನೂ ಗೊತ್ತಾಗಲ್ಲ ನನಗಂತೂ. ಅಲ್ಲಿ ಬಸ್ಸು ಲಾರಿಗಳು ನೋಡಿದ್ರೆ ಹಂಗೆ ಭಯವಾದಂಗೆ ಆಗುತ್ತೆ. ಹಾಂ
ಏನು ಆಗಲ್ಲ, ಧೈರ್ಯವಾಗಿ ಹೋಗು. ಹಾ ಅಮ್ಮ, ನೀನು ಹೋಗಕ್ ರೆಡಿ ತಾನೆ? ಹಾ ರೆಡಿ. ಅಯ್ಯೋ ಅಮ್ಮ, ಹಂಗೆ ಮಕ ತಪ್ಪಗ್ ಮಾಡ್ಕೋಬೇಡ, ಏನು ಆಗಲ್ಲ, ಧೈರ್ಯವಾಗಿ ಹೋಗ್ ಬರ್ರಿ. ನಾನೇ ಬರ್ತಿದ್ದೆ, ಏನ್ ಮಾಡ್ತೀಯ? ಹುಡುಗರ್ನ ಮತ್ತೆ ಹತ್ರ ಏನ್ ಮಾಡೋದು ಅನ್ಸ್ತೈತೆ, ಕರ್ಕೊಂಡು ಹೋಗಕ್ಕೂ ಆಗಲ್ಲ, ಇಬ್ರು ಬೇರೆ ಇದ್ದಾರೆ, ಕರ್ಕೊಂಡು ಹೋದ್ರೆ ಅವ್ರು ಏನ್ ಅನ್ಕಂತಾರೋ ಏನೋ. ಅಮ್ಮ, ನೀನ್ ಸುಮ್ಮನೆ ನಾನು ಹೇಳ್ದಂಗೆ ಕೇಳು, ನಾನೆಲ್ಲ ಚೀಟೆಗೆ ಬರ್ಕೊಟ್ಟಿದ್ದೀನಿ, ಆ ಚೀಟೆಗೂ ಬರ್ದಿದ್ದೀನಿ ಏನೇನು ಹೇಳ್ಬೇಕು ಅಂತನ. ಆ ಚೀಟೆಗಿರೋದ್ನ ಅವ್ರ ಕೈ ಕೊಡು ಸಾಕು, ಆಮೇಲೆ ನೀನು ಒಂದ್ ಸ್ವಲ್ಪ ಹೇಳು ಅಷ್ಟೇನೆ. ಆ ಚೀಟೆಗೆಲ್ಲ ಬರ್ದಿದ್ದೀನಿ, ಏನೇನು ಹೇಳ್ಬೇಕು ಅಂತನ ಅವರು ಓದ್ತಾರೆ. ಹೌದಾ? ಹಂಗಾದ್ರೆ ಸರಿ ಬಿಡು, ತಗೊಂಡೋಗಿ ಕೊಡ್ತೀವಿ ನಾವು. ಅದೇ ಹಂಗೆ ಹಿಂಗೆ ನೀನು ಹೇಳ್ದಲ್ಲ, ಉಪ್ಪಿನಕಾಯಿ ಸರಿ ಇಲ್ಲ, ಹಂಗೆ ಹಿಂಗೆ ಸರಿ ಮಾಡಲ್ಲ, ಬೇರೆ ಉಪ್ಪಿನಕಾಯಿ ಅದು ಇದು ಅಂತ ಹೇಳ್ಬೇಕು ಅಂತನ, ಅದನ್ನು ಹೇಳ್ತೀನಿ. ಹಾಂ ನೋಡೋಣ.
ಅಯ್ಯೋ ನನ್ಗಂತೂ ಭಯವಾದಂಗೆ ಆಗುತ್ತೆ. ಅಲ್ಲಿ ಹೋಗಿ ಎಲ್ಲಿ ತಪ್ಪಿಸ್ಕೊಂತೀವೋ, ನಮ್ಮೂರು ಬಸ್ಗಳು ಎಲ್ಲಿರ್ತಾವೋ ಏನು ಅಂತನೂ ಗೊತ್ತಾಗಲ್ಲ. ದೊಡ್ಡ ಸಿಟಿ ಬೇರೆ, ಜನ ಅಂದ್ರೆ ಜನ ಇರ್ತಾರಂತಲ್ಲಿ. ಅಯ್ಯೋ ಜನ ಇದೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅಷ್ಟೊಂದು ಜನ ಇರ್ತಾರೆ. ನೀವು ಹೋದ್ರೆ ತಾನೇ ನಿಮ್ಗೂ ಅನುಭವ ಆಗೋದು. ಯಾವಾಗಾದ್ರೂ ಏನಾರ ಕೆಲಸ ಇದ್ದಾಗ ಹೋಗಿ ಬರ್ಬೋದು. ಹ್ಮ್
ಅಲ್ಲ ಅಮ್ಮೋರೆ, ಸಾವುಕಾರರು ಯಾಕೆ ಹೋಗಲ್ಲ ಈ ಕೆಲಸಕ್ಕೆ? ಏನು ಕೆಲಸ ಅದು?
ತಿಪ್ಪೆ, ಅಪ್ಪಗೆ ಗೊತ್ತಾಗೋದ್ ಬೇಡ ಈ ವಿಷಯ. ನೀನ್ ಬೆಂಗಳೂರಿಗೆ ಹೋಗೋ ವಿಷಯನೂ ಗೊತ್ತಾಗೋದ್ ಬೇಡ. ಯಾವ್ದೋ ಬೇರೆ ಊರಿಗೆ ಹೋಗ್ತೀನಿ ಅಂತನ ಹೇಳು ಅಪ್ಪಗೆ. ಹಾ ಹಿಂಗೆ ಅಮ್ಮನ ಜೊತೆಗೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಗಿಳಿ. ಆಮೇಲೆ ನಡೀರಿ, ಇವತ್ತೇನೆ ಹೋಗಿ ಬಸ್ಸಿಗೆ ಹತ್ತಿಸ್ತೀನಿ.
ಹೌದಾ? ಆ ಸಾವುಕಾರ ಹತ್ರ ಸುಳ್ಳು ಹೇಳದ? ಅಯ್ಯೋ ಚಿಕ್ಕಮ್ಮರೇ, ಸುಳ್ಳು ಹೇಳಕ್ಕೆ ನನಗೆ ಭಯವಾದಂಗಾಗುತ್ತೆ. ಆಮೇಲೆ ನನಗೆ ಗೊತ್ತಾದರೆ? ಹಾಂ
ಏನು ಗೊತ್ತಾಗಲ್ಲ. ಗೊತ್ತಾದ್ರೂ ಆ ವಿಷಯ ಏನಕ್ಕೆ ಅಂತನ ಹೇಳೋದ್ ಬೇಡ. ನಾನೆಲ್ಲ ಏನಾದ್ರೂ ಒಂದು ಸುಳ್ಳು ಹೇಳಿ ನಾನೆಲ್ಲ ಅಪ್ಪ ಇನ್ನ ನೋಡ್ಕಂತೀನಿ. ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನ್ನೇನ್ ಅಪ್ಪ ಏನ್ ಬೈಯೋದಿಲ್ಲ ಬೈಯೋದಿಲ್ಲ, ಸುಮ್ಮನೆ ಜೊತೆಗೆ ಹೋಗು ಅಷ್ಟೇನೆ. ಹಾ ನೀನೇನು ಕೆಲಸ ಮಾಡಬೇಡ. ನಾನೆಲ್ಲ ಚೀಟಿಲಿ ಬರ್ದಿದ್ದೀನಿ, ಅಡ್ರೆಸ್ ಬರ್ದಿದ್ದೀನಿ, ಅಲ್ಲಿ ಏನೇನು ಹೇಳ್ಬೇಕು ಅವ್ರಿಗೆ ಏನೇನು ಹೇಳ್ಬೇಕು ಅಂತಾನು ಬರ್ದಿದ್ದೀನಿ. ಚೀಟಿ ಕೊಟ್ಟರೆ ಸಾಕು, ಅವರೆಲ್ಲ ಓದ್ಕೊಂತಾರೆ. ಆಮೇಲೆ ಮುಂದಿನ ವಿಷಯ ನೋಡಿದ್ರಾಯ್ತು. ಹಾ ನೀನೇನ್ ಭಯ ಪಡಕ್ ಹೋಗ್ಬೇಡ, ಅಮ್ಮನ ಜೊತೆಗೆ ಹೋಗು. ಸ್ವಲ್ಪ ಆ ಅಮ್ಮಿಗೂ ಗೊತ್ತಾಗಲ್ವಲ್ಲ, ಅದಕ್ಕೆ ನೀನ್ ಕಳಿಸ್ತಾ ಇರೋದು. ಏ ನಾನು ಹೋಗಂಗಿದ್ರೆ ನಿನ್ನೇನ್ ಕರಿತಾನೆ ಇರ್ಲಿಲ್ಲ, ನಾನು ಅಮ್ಮನೂ ಹೋಗಿ ಬಂದ್ಬಿಡ್ತಿದ್ವಿ.
ಅಲ್ಲ ಚಿಕ್ಕಮ್ಮರೇ, ಆ ಪಾಪುನು ಅಮ್ಮನಿಗೂ ಹೆಂಗುನು ಈಗ ದೊಡ್ಡರಾಗವ್ರಲ್ವಾ, ಈಗ ಹಾಲು ಕುಡಿತಾರೆ. ಹಾಲು ಕು ಈ ದನಿನ ಹಸು ಹಸುವಿನ ಹಾಲನ್ನ ಕುಡಿತಾರಲ್ವಾ, ಅವನ್ನೇ ಕಾಸಿ ಅಮ್ಮೋರು ನೋಡ್ಕೊಂತಾರೆ ನೀವು ಬರೋವರೆಗೂ. ಅಲ್ಲ ಅಲ್ಲ ಅಮ್ಮೋರಲ್ಲ, ಯಾರು ಮಲ್ಲಿನೂ ನನ್ನ ಹೆಂಡತಿ ಗುಲಾಬಿನೂ ನೋಡ್ಕೊಂತಾರೆ. ನೀವೇ ಹೋಗಿ ಬರ್ಬೋದಲ್ಲ ಅಮ್ಮೋರ ಜೊತೆಗೆ? ಹಾಂ, ನನಗೆ ಯಾಕೋ ಭಯವಾಗುತ್ತೆ.
ಹ್ಞೂ ಕಣಮ್ಮ ನೇತ್ರಮ್ಮ, ಹಂಗೆ ಮಾಡು. ಹೋಗಿ ಬಂದ್ಬಿಡೋಣ. ಮಲ್ಲಿಗೂ ಗುಲಾಬಿಗೂ ಹೇಳ್ಬಿಟ್ಟು ನಾವು ಹಿಂಗೆಲ್ಲ ಹೋಗ್ತಾ ಇದೀವಿ, ಸಾಯಂಕಾಲ ಆಗುತ್ತೆ ಬರೋದು, ನೀವೇನೇ ಹಾಲು ಒಯ್ದ್ಬಿಟ್ಟು ಕುಡಿಸ್ರಿ ಡಬ್ಬಿಗೆ. ಹೆಂಗೂ ಇಬ್ರು ಕುಡಿತಾರಲ್ಲ ಹಾ ಹಾಲ, ಆಮೇಲೆ ತೀರಾ ನೀನು ಬಂದ್ಮೇಲೆ ಕುಡಿಸುವಂತೆ. ಅಯ್ಯೋ ಅಮ್ಮ, ನಾನು ಬರಕ್ಕೆ ಏನಕ್ಕೆ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳ್ತಾರೆ. ಹುಡುಗರು ಏನಾದ್ರು ಹೊತ್ತರೆ ಅತ್ ನಮ್ಮ ಅಜ್ಜಿ ಐತಲ್ಲ, ಅಜ್ಜಿ ಬಿಡಲ್ಲ, ಅಪ್ಪ ಬಿಡಲ್ಲ, ಆಮೇಲೆ ಬೈತೈತೆ, ಎಲ್ಲಿಗೆ ಹೋಗಿದ್ದಿ, ಏನ್ ಮಾಡಕ್ ಹೋಗಿದ್ದಿ ಅಂತ ಎಲ್ಲ ಕೇಳ್ತಾರೆ. ಅದಕ್ಕೋಸ್ಕರ ಅಷ್ಟೇನೆ ನೀನು ಕಳಿಸ್ತಾ ಇರೋದು. ನೀನು ಹೋಗಿ ಮಾ ನೋಡ್ಕೊಂಡ್ ಬಾ, ನೀನು ಹೋಗಿ ನಾನು ಹೇಳೋ ಕೆಲಸ ಮಾಡು, ಆಮೇಲೆ ಆಗದಿದ್ರೆ ನೋಡೋಣ, ನಾನೇ ಒಂದ್ಸಲ ಹೋಗಿ ಬರ್ತೀನಿ. ಹ್ಞೂ ನಡೀರಿ ಸುಮ್ಮನೀಗ. ಸರಿ ಅಮ್ಮ ಆಯ್ತು ಬಾ.
ಚಿಕ್ಕಮ್ಮೋರೆ, ಹಂಗಾರೆ ನಾನು ಹೋಗ್ಲೇಬೇಕಾ ಇವತ್ತೇನಾ?
ಹ್ಞೂ ಕಣ ತಿಪ್ಪೆ, ಹೋಗ್ಲೇಬೇಕು ಬಾ. ಇವತ್ತಲ್ಲ ಇನ್ನ ಹೋಗಿವಂತೆ ಬಾ, ಹೇಳ್ತೀನಿ ಯಾವಾಗ ಅಂತಾನ. ಯಾರ ತಗೂ ಹೇಳಕ್ ಹೋಗ್ಬೇಡ, ನಿನ್ನ ಹೆಂಡತಿ ತಗಾಗ್ಲಿ ನಮ್ಮ ಅಪ್ಪನ ತಗಾಗ್ಲಿ ಯಾರ ತಗೂ ಬಾಯ್ ಬಿಡಕ್ ಹೋಗ್ಬೇಡ. ಹಿಂಗ್ ಬೆಂಗಳೂರಿಗೆ ಹೋಗೋ ವಿಷಯನ ಹಾ ಗುಟ್ಟಾಗಿರ್ಬೇಕು.
ಸರಿ ಚಿಕ್ಕಮ್ಮರೇ ಆಯಿತು. ಅಯ್ಯೋ, ಇವ್ರು ಏನೇನೋ ಮಾಡಕ್ಕೆ ಹೋಗ್ತಾರಪ್ಪ. ಏನೇನೋ ಮಾಡಕ್ಕೆ ಹೋಗಿ ನಾನು ಸಿಗಾಕೊಂಡ್ರೆ ಯಾವನಪ್ಪ ದೇವ್ರೇ. ಒಂದು ಕಡೆಗೆ ಸಾವ್ಕಾರರಿಗೆ ಬೇರೆ ಸುಳ್ಳು ಹೇಳಬೇಕು, ಇವ್ರಿಗೆ ಜೊತೆಗೆ ಬೇರೆ ಅಮ್ಮವ್ರ ಜೊತೆಗೆ ಬೇರೆ ಹೋಗ್ಬೇಕು. ಇದು ಒಳ್ಳೆ ಪಜ್ಜಿತಿ ಆಯ್ತಪ್ಪ ನನಗಂತೂ. ಇನ್ನೇನು ಮಾಡೋದು, ಉಪ್ಪಿನ ಋಣ ತೀರಿಸ್ಲೇಬೇಕಲ್ಲ, ಹೇಳ್ದಂಗೆ ಕೇಳಲೇಬೇಕು. ಹ್ಞೂ ಹೋಗೋಣ, ಹಾಂ ನೋಡೋಣ ಏನಾಗುತ್ತೋ ಆಗಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.